ತುಂಬಾ ಬಕೆಟ್ ಹಿಡಿತಾಳೆ ಟೀಚರ್ಸ್ಗೆ.
ಬಕೆಟ್ ಅಲ್ಲ ಅದು.
ಡ್ರಮ್ಮು ಡ್ರಮ್ಮು. ಈ ಸರಿನೂ ಲೇಟು. 3 ಪೀರಿಯಡ್ ಬಿಡಲ್ಲ ಅಂತ ವಾಚ್ಮ್ಯಾನ್ ಉಗ್ದು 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 ಓಡಿಸಿದ್ರು. ಇವಾಗ ಅದಕ್ಕೆ ಅವಳ ಹತ್ರ ಐತೆ ಬ್ಲೂ ಬುಕ್ಕು. ಬ್ಲೂ ಬುಕ್ ಈಸ್ಕೊಂಡು ಹೋಗಿ ಪಾರ್ಕಲ್ಲಿ ಕುತ್ಕೊಂಡು ಬರೆಯೋಣ ಅಸೈನ್ಮೆಂಟ್ನ. ಬನ್ನಿ ಅಷ್ಟೇ. ಪಾರ್ಕ್ಗೆ ಬಂದಾಯಿತು.
ಬಂದಾಯ್ತು.
ಇವಾಗ ಇವಳು ಇಲ್ಲಿ ಇದು ಆಟ ಆಡ್ತಾಳೆ ಇದನ್ನೆಲ್ಲ.
ಏ ದೇವ್ರೇ, ಏನೇನ್ ನೋಡ್ಬಿಟ್ಟೆ ಕಣ್ಣಲ್ಲಿ ಒಂದ್ ಸೆಕೆಂಡ್.
ಸೊ ಬನ್ನಿ ಇವಾಗ ಅಲ್ಲಿ 3 ಜನ ವೆಯ್ಟ್ ಮಾಡ್ತಾವ್ರೆ.
ಗೈಸ್, ನಾನು ಇಲ್ಲೊಂದ್ ಸ್ವಲ್ಪ ಆಟ ಆಡ್ಬಿಟ್ಟು ಬರ್ತೀನಿ ಇರಲಿ, ನಂಗೆ ಇಷ್ಟ.
ಇವ್ಳು ಹೋದ್ರೆ ಮುರ್ದೋಗ್ಬಿಡುತ್ತೆ, ತಾತ ಅಜ್ಜಿ ಎಲ್ಲ ಬಂದು ಉಗಿತಾರೆ.
ಬೇಡ.
ಅಲ್ಲಿ ಕುತ್ಕೊಂಡವ್ರೆ ಅಲ್ಲಿ ಇವಳು ಬೇರೆ. ಮೋರಿ ಆಯ್ ಮಿತು ಆಯ್.
ಗೈಸ್, ಚೆನ್ನಾಗಿಲ್ಲ ಇಲ್ಲೇ ಬಂದು
ಅವಳು ಆ್ಯಟಿಟ್ಯೂಡ್ ಅವಳಿಗೆ ಒಂಥರ ಕೊಬ್ಬು. ಅವಳು ಬ್ಯಾಗಿಟ್ ರೆಡಿ ಆಗ್ತಾವಳೆ, ಎಲ್ಲಿ ಕುತ್ಕೊಂಡು ಏನು ಬರೆಯೋದು ಅಂತ.
ತಗೋ ಹಿಡ್ಕೊ. ಯಾರು ಏನೇನ್ ಮಾಡ್ಕೊತಾರೆ
ಇದೇ ಪಾರ್ಕ್. ಎಲ್ಲೋ ಹೋಗ್ತಾವಳೆ. ಎಲ್ಲಿ ಹೋಗ್ತಾ ಇದೆಯಾ?
ಏ ಬೇರೆ ಕಡೆ ಹೋಗೋಣ ಬಾ, ಇಲ್ಲಿ ನೋಡಕ್ಕಾಯ್ತಿಲ್ಲ ನಂಗೆ ದೃಶ್ಯ.
ಇವಾಗ ಅದು ಆಟ ಆಡ್ತಾ. ಏನ್ ದೃಶ್ಯ?
ಇಲ್ಲಿ ಅವರು ಪಾರ್ಕ್ ಮನೆ ಮಾಡ್ಕೊಂಡ್ಬಿಟ್ಟಾರೆ.
You can try.
Okay, ಆ ದೃಶ್ಯ ಬಿಡಿ. ಇವಾಗ ಇವಳು ಮಾಡೋದು ನೋಡಿ.
You can try.
ಏನೇನೋ ಹೇಳಕ್ಕ ಇಲ್ಲ.
ಏಯ್ ಸುಮ್ಮನೆ ನೀನು ಹತ್ತು
ಹತ್ತಕ್ಕಾಗಲ್ಲ ಅದು.
ಮಾಡು, ಎಗ್ರು ಐದತ್ತು ಬಾ. ಏ ಅಪೂರ್ವ,
ಏ ಬಾರೆ ಕುಸ್ಮೆ ಚೌಕಲಿ ಅಣ್ಣ.
ಅಲ್ಲ ಅಲ್ಲ,
ಹಾಂ ನೀನು ಕುತ್ಕೊಂಡ್ರೆ ಮುರಿದೋಗೋದು ಬೇಡ.
ಏ ಬಾರೆ,
ರೊಮ್ಯಾನ್ಸ್ ಮಾಡ್ತಾರೆ, ರೊಮ್ಯಾನ್ಸ್.
ಹೋಗಲ್ಲ ಯಾರು ಕೂತು ಮಿತ್ತು ಬಾ ಚೌಕಲಿ.
ಇಲ್ಲಿ ಮೋರಿ ನಾನು ಸಪ್ರೇಟ್ ಸಪ್ರೇಟ್
ನಿಮ್ಗೆ ಗೊತ್ತಿಲ್ಲ ಅಷ್ಟೇ, ನಾನು ನಮಗ್ ಗೊತ್ತೇ ಇಲ್ಲ.
ಸಪ್ರೇಟ್ ಆಗಿಲ್ಲ.
ಮಧ್ಯದಲ್ಲಿ ಅಲ್ಲಿ 3 ಜನ ಆಯ್ತಲ್ಲ, ಅದಕ್ಕೆ ಇಲ್ಲಿ ಏನು ಮಾಡ್ತೀಯ ಮೋರಿ ಇವಾಗ?
ಲಾಸ್ಟ್ ಟೈಮ್ ಬಿಂದು ಬರ್ತಾರದು.
ಇವಾಗ ಏನ್ ಮಾಡೋದು ಗೊತ್ತಿಲ್ಲ.
ಯಾಕೆ ನೆಕ್ಸ್ಟ್ ಬರಲ್ಲ? ಏ ತಗೋ ಮೋರಿ.
ನಾನು ಇವಾಗ ಇದು ಅಸೈನ್ಮೆಂಟ್ ಬರಿತೀನಿ. ಅಲ್ಲಿ ಅಪೂರ್ವ ಹೋಗ್ತಾವಳೆ ಸ್ವಿಂಗ್ ಆಡೋಕ್ಕೆ, ಅಲ್ಲಿ ಓದ್ಲವಳು. ಇಲ್ಲಿ ಏನೋ ನಡೀತಾ ಇದೆ. ಹಾಂ, ಕುತ್ಕೊಂಡ್ಲು ಅಕ್ಕ. ಆಮೇಲೆ ಹಾಂ ಅದಿವಾಗ ನೋಡಿ ಮುರಿದೋಗಿ ಬಿದ್ದು ಯಾರಾದರೂ ಅಜ್ಜಿ ತಾತ ಬಂದು ಒಳಗೆ ಉಗಿತಾರೆ.
ಅದ್ ಬಿಡ್ದಾಗತ್ತೀರೋ
ಪೂರ್ವ ಜೊತೆ ಯಾರೋ ಒಂದು ದೆವ್ವ ಇದೆ ನೋಡಿ, ಅದ್ ಪಾಡಗ್ ಅದೇ ಆಡ್ತಾ ಇದೆ, ಯಾರು ಇಲ್ಲ ಅಂದ್ರು. ಮೇ ಬಿ ಅಪೂರ್ವ ಹೋದ್ ಜನ್ಮದ ಡವ್ ಇರಬೇಕು.
ಇರ್ಬೇಕಿರ್ಬೇಕು. ಇಲ್ಲ, ಅವ್ರ ಅಣ್ಣ ಹೈದ್ರಾಬಾದ್ಗೆ ಹೋಗಿದ್ದಾರೆ, ಅವ್ರು ಏನಾದ್ರು ಬಂದವರು ಏನೋ.
ಅವ್ರ ಅಣ್ಣ ಹೈದ್ರಾಬಾದ್ಗೆ ಹೋಗಿರೋ ಅಣ್ಣ ಬಂದವನಂತೆ
ಪಕ್ಕದಲ್ಲಿರೋದು ಮ್ಯಾಚ್ ಮಾಡಕ್ ಮಾಡ್ತಾ ಇದೆ ನೋಡು. ಹ್ಞೂ ನೋಡು, ಮ್ಯಾಚ್ ಮಾಡಕ್ ನೋಡ್ತೈತೆ ಅದು.
ಅಲ್ವಾ? ಕರೆಕ್ಟಾಗಿ ಅವಳು ಹೆಂಗ್ ಬರ್ತಾಳೆ ಹಂಗೆ ಬರ್ತಾ ಇದೆ ಅದನ್ನು. ಇಲ್ಲಿ
ಅದಿನ್ನ ಮೇಲೆ ಹೋಗ್ತೈತೆ. ಚಿಕ್ಕ ಹುಡುಗಿರ್ ಪರವಾಗಿಲ್ಲ, ನಮ್ಮ ಅಪೂರ್ವ ಆಡೋದು.
19 ವಯಸ್ಸು ಹುಡುಗಿ
ಇನ್ನ ಮೇಲೆ ಹೋಗ್ತೈತೆ, ಇವಳು ಇನ್ನ ಕೆಳಗಡೆ ಅವಳು.
ಏನೋ
ಅರೆ ನೀನ್ ಕತ್ತೆ ಆಗಿದ್ಯಲ್ಲ ಇವಾಗ.
ಅವಾಗ್ಲೂ ಮಗು ಥರ ಇರ್ಬೇಕಂತೆ.
ಕತ್ತೆ ಆಗ್ಬಿಟ್ಟು ಮಗು ತರ ಅನ್ಬೇಡ. ಅಲ್ಲಿ ನೋಡ, ಅಲ್ಲಿ ನೋಡು, ಅಲ್ಲಿ ಅಮ್ಮ.
ಅದು ನೋಡು, ಅದು ಇವಳು ಆಡ್ತಾಳಲ್ಲ, ಭಯ ಆಗೋಯ್ತು ಅಕ್ಕಂಗೆ. ಇವಾಗ ಬೇರೆ ಏನೋ ಹತ್ತುತ್ತಾವಳೆ.
ಅದ್ ಹಂಗಲ್ಲ, ಇಲ್ಲ ಹತ್ಬಿಟ್ಟು ಹೋಗ್ಬೇಕು ಬಾ ಹುಚ್ಚಿ.
ಇಲ್ಲಿಂದ ಇಲ್ ಬಾ.
ಅದೇ ಹೇಳಿಲ್ವಾ, ಎಳೆ ಮಕ್ಳುಕಿಂತ ಕಡೆ ನೀನು.
ಇಲ್ಲತ್ತು
ಹತ್ತಲ್ಲಿ.
ಇಲ್ಲತ್ತು.
ಚೆನ್ನಾಗಿರುತ್ತೆ ಆಡ್ಲಿಕ್ಕೆ. ಯಾರನ್ನ ಇವಾಗ ಇದನ್ನ ಟ್ರೈ ಮಾಡೋಣ ಅಂತ ನಾನೇ ಕೊಡ್ತಾ ಇದ್ದೀನಿ ಇವತ್ತು.
ಸಾಕ್ ಆಡೆಲೆ.
ಮಂಕಿ.
ಎಲ್ಲಾದ್ರೂ ಈ ತರ ಕೋತಿ ತರ ಫ್ರೆಂಡ್ ಯಾರಿಗ್ ಸಿಗ್ತಾರೆ? ಪಾಪ ಎತ್ತದ್ಲು ಎತ್ತದ್ಲು. ಇವತ್ತು ಯೋಗ ಪೀರಿಯಡ್ ಮಿಸ್ ಆಯ್ತು ಅಂತ ಇಲ್ಲೇ ಯೋಗ ಮಾಡ್ತಾವಳೆ. ಫಾಸ್ಟ್ ಫಾಸ್ಟಾಗಿ ಒಂದಿಂದ ಒಂದಕ್ಕೆ ಹೋಗ್ಬೇಕು, ಕೈ ಬೇಗ ಬೇಗ ಹಿಡ್ಕೊಂಡು. ಒಲಿಂಪಿಕ್ಸಿಗೆ ಸೇರ್ಸೋಣ ನಿನ್ನ.
ಇಲ್ಲ ಇಲ್ಲ, ಇವತ್ತು.
ಆ ಸ್ವಿಂಗ್ ಅದೇ ಆಡ್ಕೊಂತ ಇದೆ ಮೌರ್ಯ, ಥೂ ಮೌರ್ಯ ಅಂತೀನಿ ಸಾರಿ,
ಅಪೂರ್ವ ಅಪೂರ್ವ.
ಅಪೂರ್ವ ಮತ್ತೆ ಅಪೂರ್ವ ಡಬಲ್. ಇಬ್ರು ಹಾ, ನೀನು ಕಾಣಿಸ್ತಾ ಇದೆಯಾ, ನಾನು ಕಾಣಿಸ್ತಾ
ಮಾತಾಡ್ಬೇಕಾ? ಇಬ್ರು ಮಾತಾಡ್ಬೋದಾ? ಅಯ್ಯೋ,
ಏನು? ಆಮೇಲೆ ಮೀತದ ಬಾಕ್ಸ್ ಇವಾಗ ಬಾಕ್ಸ್ ಖಾಲಿ ಮಾಡಿ ಆಮೇಲೆ ರೀಲ್ಸ್ ಮಾಡೋಣ ಅಂತ ಪ್ಲ್ಯಾನು.
ಕೇಳು ಕೇಳೇ. ಯೂಟ್ಯೂಬಲ್ಲಿ
ಎಲ್ಲೋಗ್ತಾ ಇದೀವಿ ಹೇಳು?
ಮನೆಗೆ.
ಏ ಅಲ್ಲ, ಇವಾಗ ಇನ್ನ ಹಾಫ್ ಆನ್ ಅವರ್ ಇದೆ 11:30ಗೆ.
ಓ, ನಿನ್ ಕಾಕ ನಡಿ.
ಇವಳ್ದು ಬೆಸ್ಟ್ ಫ್ರೆಂಡ್ ಅವಳಲ್ಲ ಶ್ವೇತಾ, ಅವಳು ಬರ್ಡೇ, ಅದಕ್ಕೆ ಹೋಗಿ ತ್ಯಾಗರಾಜ ನಗರ್ಗೆ ಹೋಗಿ ವಾಪಸ್ ಬರೋಣ ಕೇಕ್ ತೊಗೊಂಡು. ಅಷ್ಟೇ ಅಲ್ಲ, ಅಷ್ಟೇ. So we are going, we are going. ಮಳೆ ಬರೋಂಗಿದೆ, ಮಳೆ ಬಂದರೆ
ಛತ್ರಿ ಇದೆ.
ಇದೆ.
ಇದೆ ಇದೆ, ಛತ್ರಿ ಇದೆ, ಬ್ಯಾಗಲ್ಲಿದೆ.
ಅಪೂರ್ವ ಮುಂದೆ ಮುಂದೆ ಓಡೋಯ್ತಾವಳೆ. ಅಪೂರ್ವ, ನಿಂದು ಹೊಸ ಸ್ಪೆಕ್ಸ್ ತೋರ್ಸು ಬಾ ಅಪೂರ್ವ.
ಉಯ್, ಬಸ್ ಬಂತು. ಏಯ್ ನಗಿ ಅಲ್ಲ.
ಅಯ್ಯೋ ಅಯ್ಯೋ,
ನಾನು
ಓಡ್ಕೊಂಡು ಬಂದು ಒಂದು ನಿಮಿಷದೊಳಗೆ ಬಸ್ ಹತ್ತಿದ್ದೀವಿ. ಅಲ್ಲಿ ಹೇಳಿದ ತಕ್ಷಣ ಇಲ್ಲಿ ಬಂದು ಬಸ್ ಹತ್ತಿದ್ದೀವಿ.
ಸಾಧ್ಯ ಇಲ್ಲ ಮಾಡೋದು.
ಓಡ್ಕೊಂಡಲ್ಲ ಬಂದು ಬಸ್ ಹತ್ತಿದ್ವಿ. ಇವಾಗ ಹೋಗ್ತಾ ಇದೀವಿ.
ಎಲ್ಲ ಹಿಸ್ಟ್ರಿ ಕ್ರಿಯೇಟ್ ಮಾಡೋ ಕೆಲಸ.
ಬರೀ ಒಂದು ಸ್ಟಾಪಾ, ಟೂ ಸ್ಟಾಪ್ಸು ಅಷ್ಟಕ್ಕೆ ಬರೀ.
ನಡ್ಕೊಂಬಂದ್ರೆ ಮಳೆ ತಗ್ಲಕ್ ಹೋಗ್ತೀವಿ ಅಂತ ಬೈಕೆ ಬಸ್ಸಲ್ಲಿ ಬರ್ತೀವಿ. ಇನ್ನೂ ಟೈಮ್ ಇತ್ತು, ನಡ್ಕೊ ಬರ್ಬೋದು.
ನೋಡೋಣ ಏನಾದ್ರು ಮಾಡೋಣ.
ಮೋರಿ ಫೇವ್ರೇಟ್ ಬಸ್ ಗ್ರೀನು.
ಹೌದಾ?
ಬೆಳಗ್ಗೆ ಅದ್ರಲ್ಲಿ ಬರ್ತೀರಂತ ಅನ್ಕೊಳ್ಳೋ.
ಓ ಬಸ್ ಸ್ಟಾಪ್. ಅವಳು ರೀಲ್ಸ್ ನೋಡ್ತಾಳೆ, ಅವಳು ಸ್ನ್ಯಾಪ್ ಹಾಕ್ತಾಳೆ, ರೀಲ್ಸ್ ನೋಡ್ತಾಳೆ. ಅವಳು ಒಬ್ಳೆ ಒಳ್ಳೆಯವಳು, ಅಸೈನ್ಮೆಂಟ್ ಬರೀತಾಳೆ.
ಏನ್ ಗೊತ್ತಾ, ಇವಾಗ ಏನು ಬರೀತಿರೋದು ಗೊತ್ತಾ?
ಹ್ಞೂ.
ಈಗ ಕೊಟ್ಟು ತುಂಬಾ ದಿವಸ ಆಗೈತೆ ಕಾಲೇಜ್ ಸ್ಟಾರ್ಟ್ ಆದಾಗ.
ಹ್ಞೂ. ಹ್ಞೂ.
ಇವತ್ ಸಬ್ಮಿಟ್ ಅಂತೆ.
ಹಾಂ, ಅದಕ್ಕೆ ಬೇಗ ಬೇಗ.
ನನ್ಗೆ ಇವತ್ತೇ ಗೊತ್ತಾಗಿದ್ದು, ಇಷ್ಟು ದಿವಸ ಗೊತ್ತೇ ಇರ್ಲಿಲ್ಲ.
ಹ್ಞೂ.
ಅದಕ್ಕೆ ಇವಾಗ ಬರೀತಾ ಇದ್ದೀನಿ.
ಓಕೆ, ನಂದು ಇನ್ನೂ ಇದೆ, ನೆಕ್ಸ್ಟ್ ಪೀರಿಯಡ್ ಕುತ್ಕೊಂಡ್ ಬರೆಯೋಣ ಅಷ್ಟೇ. ಹೋಗಿ ಬಂದಾಯ್ತು.
ನೀವು ತುಂಬಾ ಒಳ್ಳೆ ಹುಡುಗಿರು.
ಅಮ್ಮ ನೀನು?
ನಾನು ಕರೆಕ್ಟು ಕಾಲೇಜಿಗೆ ಬರ್ತೀನಿ, ಆದ್ರೂ ಏನ್ ಕೊಟ್ಟವ್ರೆ ಅಂತ ನೆನ್ಪಿರಲ್ಲ.
ಹ್ಞೂ. ಇವಾಗೆಲ್ಲ ಬರೀ ಲೇಟಾಗಿ ಬಂದು ಬಂದು ಮೂರ್ ಮೂರ್ ಪೀರಿಯಡ್ ಹೋಗ್ದಿರಾ ಲೈಫೇ ವೇಸ್ಟ್ ಆಗ್ತಾ ಇದೆ ಅನ್ಸ್ತಾ ಇದೆ.
ನಮ್ಗೆ ನಮ್ ಪ್ರಿನ್ಸಿಪಲ್ ಏನು ಪ್ರಾಬ್ಲಮ್ ಇಲ್ಲ ಗೈಸ್. ನಮ್ PT sir ಅವರೇ ಅಯ್ಯೊಂದೇ ಎಲ್ಲ ಅನ್ನಂಗೆ ಬೈದು ಬೈದು ಕಳಿಸ್ಬಿಟ್ರು ಗೈಸ್.
watchman ಓಡಿಸ್ತಾರೆ ಒಳ್ಳೆ ಏನೋ.
ಕರೆಕ್ಟುಗೆ 2 ನಿಮಿಷ ಗೊತ್ತಾ ನಾವು ಲೇಟಾಗಿ ಬಂದಿದ್ದು. ಹಂಗೆ ಗೇಟ್ ಕ್ಲೋಸ್ ಮಾಡ್ಬಿಟ್ಟು ನಾವ್ ಹಿಂಗ್ ಟರ್ನ್ ಆದ್ವಿ, ಗೇಟ್ ಹಾಕ್ಬಿಟ್ರು.
ಅವಾಗ ಫುಲ್ ಬೇಜಾರಾಗೋಗುತ್ತೆ.
ಪಾಪ ಅಂತಾನು ಬಿಡಲ್ಲ ಇವ್ರು. ಹೆಣ್ಮಕ್ಳು ಒಂದ್ ಪೀರಿಯಡ್ ಫುಲ್ ನಿಂತವೆ, ಒಳಗ್ ಬಿಡೋಣ ಅನ್ನಲ್ಲ, ಮತ್ತೆ ಹೋಗ್ರಿ ಮನೆಗೆ ಅಂತಾರೆ ಒಂದ್ ಪೀರಿಯಡ್ ಕಾಯಿಸ್ಬಿಟ್ಟು.
ಇಷ್ಟು ದೂರ ಬಂದ್ಬಿಟ್ಟು ಒಂದ್ ಎರಡು ಪೀರಿಯಡ್ ಅಟೆಂಡ್ ಮಾಡ್ದಿರ ಹೋದ್ರೆ ವೇಸ್ಟ್ ಅಲ್ವಾ? ಅದಕ್ಕೆ 11:30ವರೆಗೂ ಕಾದು ಲಾಸ್ಟ್ 2 ಪೀರಿಯಡ್ಸ್ ಅಟೆಂಡ್ ಮಾಡಿ ಮನೆಗೆ ಹೋಗೋದು ಅಷ್ಟೇ.
ಆದ್ರೂ ಎಷ್ಟು ಬೇಜಾರಾಗುತ್ತೆ ಅಂದ್ರೆ ನಿಜ ತಡ್ಕೊಳಕ್ ಆಗಲ್ಲ ಫೀಲಿಂಗ್. ಏನ್ ಮಾಡೋದು?
ಅಪೂರ್ವ, ನಿಂದು ಹೊಸ ಸ್ಪೆಕ್ಸ್ ತೋರ್ಸು ಬಾ ಇಲ್ಲಿ ಅಪೂರ್ವ. ಇವಳು ಮಾತಿಗೆ ಮುಂಚೆ ಫೋನ್ ಎತ್ತಿ ಎತ್ತಿ ಸ್ನ್ಯಾಪ್ಗಳಾಗ್ತಾ ಇರ್ತಾಳೆ.
ಅವಳ ಫೋನಲ್ಲಿ ಎಲ್ಲ ಇಟ್ಟವಳೆ, ಕೊಡೋದೇ ಇಲ್ಲ ಫೋನ್ ನಮ್ ಕೈಗೆಲ್ಲ.
ಫೋನೇ ತೋರ್ಸಲ್ಲ ಅವಳು. ನಾವೆಲ್ಲರೂ ಫೋನ್ ಕೊಡ್ತೀವಿ, ಅವಳು ಮಾತ್ರ ಮುಚ್ಚಿಕೊಂಡು ಏನೋ ಮಾಡ್ತಾ ಇರ್ತಾಳೆ ಅವಳ ಫೋನಲ್ಲಿ.
ಎಲ್ಲ ಫುಲ್ ಗುಟ್ಟಾಗೆ ಮಾಡ್ತಾಳೆ ಅವಳು.
ಏನ್ ಮಾಡ್ತೀಯ ಅಪೂರ್ವ?
ಯಾರಿಗಾರು ಮೆಸೇಜ್ ಕಳ್ಸೋವಾಗ ಅವಳ ಫೋನ್ ಎಲ್ರು ನಾವು ಫೋನ್ ಹಿಂಗ್ ಇಟ್ಕೊಂಡು ಮೆಸೇಜ್ ಕಳಿಸ್ತೀವಿ, ಅವಳು ಹಿಂಗ್ ಇಟ್ಕೊಂತಾಳೆ ಫೋನ್, ಹಂಗೆ ಮೆಸೇಜ್ ಕಳ್ಸೋದು ಅವಳು. ಅವಳು ಕಣ್ ಕಾಣಿಸಲ್ವಾ, ಇಲ್ಲಂದ್ರೆ ಬೇಕ್ ಬೇಕಂತ ಹಂಗ್ ಕಳಿಸ್ತಾಳ, ನನ್ಗಂತೂ ಗೊತ್ತಿಲ್ಲ.
ಏನೋ ಮಾಡ್ಕೊಂತಾಳೆ, ಅವಳದೇ ಅವಳ ಫೋಟೋ ತಕೊಂತಾಳ, ಅವಳೇ ಅವಳು ಸ್ಮೈಲ್ ಮಾಡ್ತಾಳೆ. ಎಲ್ಲಿ ಎಲ್ಲಿ ಎಲ್ಲಿ?
ಅವಳು ದೊಡ್ಡ ಹುಚ್ಚಿ ಆಗ್ಬಿಟ್ಟವಳೆ. ಅವ್ರ ಅಣ್ಣ ಇಲ್ಲಿಲ್ಲ ಅಂತ ಅವಳು ಫುಲ್ಲು ಬೇಜಾರಾಗ್ಬಿಟ್ಟು ಹುಡ್ಗಿ ಊಟ ನೀರಿಲ್ದಂಗೆ.
ಹ್ಮ್.
ಫಸ್ಟ್ ಟೈಮ್ ಸ್ಯಾಟರ್ಡೆ ಬೇರೆ, ಸ್ಯಾಟರ್ಡೆ ಕಾಲೇಜ್ಗೆ ಬರ್ಲಿಲ್ಲ. ಅವ್ರ ಅಣ್ಣ ನೆನ್ಪಾಗ್ಬಿಟ್ಟು ಹತ್ಬಿಟ್ಟು ಸ್ಪೆಕ್ಸ್ ಎಲ್ಲ ಹಾಳಾಗೈತೆ ಅನ್ಬಿಟ್ಟು ಸ್ಪೆಕ್ಸ್. ಏಯ್ ನಿಮ್ಮ ಅಣ್ಣ ಅಂತ ಹೇಳ್ತಾ ಇರೋದು ನಾನು.
ಅವಳು ನನ್ ರೀಲ್ ಮಾತ್ರ ಬಿಟ್ಟು ಬೇರೆಯವ್ರದೆಲ್ಲ ಲೈಕ್ ಮಾಡ್ತಾಳೆ. ಬಸ್ ಬಂತು.
ಬೆಳಗ್ಗೆ ಟೈಮ್ ಇದೇ ತರ ಬಸ್ ಬಂದ್ರೆ ನಾವು ಲೇಟಾಗೂ ಬರಲ್ಲ. ಬೆಳಗ್ಗೆ 378 ಬಂದ್ರು ನಿಲ್ಸಲ್ಲ.
ಹ್ಞೂ ನೋಡಿ, ಅಲ್ಲೊಂದು ಬಸ್ಸು ಇಲ್ಲೊಂದು ಬಸ್ಸು.
ಆ 378 ಬಸ್ ಬಂದ್ರು ನಿಲ್ಸಲ್ಲ ನಮ್ ಸ್ಟಾಪ್ ಅಲ್ಲಿ. 6:45 7 ಗಂಟೆಗೆ ಬಸ್ ಸ್ಟಾಪ್ ಬಂದ್ರು ಇಲ್ಲಿ ಬರಕ್ಕಾಗಲ್ಲ.
ಕಷ್ಟ ಯಾರಿಗ್ ಹೇಳೋದು.
ಅದ್ನ ನಮ್ ಕಾಲೇಜ್ ಅವ್ರು ಅರ್ಥನೇ ಮಾಡ್ಕೊಳಲ್ಲ.
ಬೆಳಗ್ಗೆ ಹೊತ್ತು ಬಸ್ಸೇ ಇರಲ್ವಾ, ಇದ್ರೂ ಫುಲ್ಲು ತೂರ್ಕೊಂಡು ತೂರ್ಕೊಂಡು ರಶಲ್ಲಿ ಬರುತ್ತೀವಿ ಅಂದ್ರು.
ಆದ್ರೂ ನಮ್ಗೆ ರೆಸ್ಪೆಕ್ಟ್ ಕೊಡಲ್ಲ, ಈಚೆ ಹಾಕ್ತಾರೆ.
ಈಚೆ ಹಾಕ್ಬಿಟ್ಟು ಈಚೆ ಬರೀತಾವಳೆ ಒಳ್ಳೆ ಹುಡ್ಗಿ.
ನಾನ್ ಬೆಳಗ್ಗೆನ ಸುಮ್ನೆ ಕುಂತಿದ್ದೆ. ಇವಾಗ ಇವತ್ತೇ ಸಬ್ಮಿಟ್ ಅಂತ ಇನ್ನೊಂದ್ ಮೆಸೇಜ್ ಬಂತು, CR ಹಾಕಿದ್ರು.
ಹ್ಮ್.
ಆಮೇಲೆ ಆ ಯಮ್ಮ ಫಸ್ಟೇ ಸೈಕ್ ಸೈಕಾಗಿ ಆಡುತ್ತೆ, ಅದಕ್ಕೆ ಇನ್ನೊಮ್ಮೆ ಸೈಕ್ ಆಗೋಗುತ್ತೆ ಅಂದ್ಬಿಟ್ಟು.
ಹಾ. ಹ್ಮ್.
ಫಸ್ಟೇ ನಮ್ ಕ್ಲಾಸ್ ಅಂದ್ರೆ ಮ್ಯಾಮ್ಗೆ ಆಗಲ್ಲ, ನಮ್ ಕ್ಲಾಸ್ ಅವ್ರು ಟ್ರಿಗರ್ ಮಾಡ್ಬಿಟ್ಟವ್ರೆ ಮ್ಯಾಮ್ಗೆ ಫುಲ್ಲು.
ಹ್ಮ್.
ಆಮೇಲೆ ಇಂಟರ್ನಲ್ಸ್ ಕೈ ಹಾಕ್ಬಿಟ್ರೆ ಏನ್ ಮಾಡೋದು? ನಾನ್ ಏನೇ ಮಾಡಿದ್ರು,
ಅಲ್ಲ, ಅವಳು ಒಬ್ಳೇ ಸ್ಮೈಲ್ ಮಾಡ್ಕೊಂಡ್ ಫೋಟೋ ತಕ್ಕೊಂತಾಳೆ ಬ್ಯಾಕ್ ಗ್ರೌಂಡ್ ಅಲ್ಲಿ. ಹ್ಮ್.
ನಾವೇನೇ ಮಾಡಿದ್ರು, ನಾನ್ ಏನೇ ಬರ್ದ್ರು, ಇಂಟರ್ನಲ್ಸ್ ಅಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗೆದ್ರು
ಹ್ಮ್. ಹ್ಮ್. ಹಾ.
ಬೇಗ ಬರ್ರಿ, 11:15 ಆಯ್ತು.
ಆ ಯಮ್ಮ ನನ್ಗೆ ಇಂಟರ್ನಲ್ ಮಾರ್ಕ್ಸೇ ಕೊಡಲ್ಲ. 35 ಕೊಟ್ಟವ್ರೆ.
ಅವಳಲ್ಲ, ಅವಳು ದೊಡ್ಡ ಬಕೆಟ್, ಅವಳಿಗೆ ಮಾತ್ರ 39 ಕೊಟ್ಟಿದ್ರು ಇಡೀ ಕ್ಲಾಸಲ್ಲಿ.
ಹೌದೌದು, ಯಾಕಂದ್ರೆ ಅವಳು ತುಂಬಾ ಬಕೆಟ್ ಹಿಡಿತಾಳೆ ಟೀಚರ್ಸ್ಗೆ.
ಬಕೆಟ್ ಅಲ್ಲ ಅದು, ನಿಯತ್ತಾಗೆ ಪ್ರಾಮಾಣಿಕತೆಯಿಂದ ಮಾಡಿರೋ ಕೆಲ್ಸ.
ಡ್ರಮ್ಮು ಡ್ರಮ್ಮು ಮುಚ್ಚು. ಯಾರು ಜಾಸ್ತಿ ಮಾರ್ಕ್ಸ್ ಬಂದಿದ್ರು ಕೊಟ್ಟಿಲ್ಲ.
ಕಾಲೇಜ್ ಕರೆಕ್ಟ್ ಆಗಿ ಬಂದಿದ್ದು.
ನಂಗ್ ಜಾಸ್ತಿ ಬಂದಿತ್ತು ಇಂಗ್ಲಿಷ್ ಇಂಟರ್ನಲ್ಸ್, ನಾನು ಕೊಡ್ಲಿಲ್ಲ, ಅವಳು ಕೊಟ್ಬಿಟ್ರು.
ನನಗೂ ಬಂದಿತ್ತು ಕುತ್ಕೋ.
ಎಷ್ಟು ನಿನ್ ಸೆಕೆಂಡ್ ಇಂಟರ್ನಲ್ಸ್?
16 15 ಬಂದಿತ್ತು.
ಸುಳ್ಳು ಹೇಳ್ತಾಳೆ ಗಾಯ್ಸ್, ನಂಬೇಡಿ.
ಏ ಹೋಗ್, ನಿಜ ಮ್ಯಾಮ್ ನೋಡ್ ಕೇಳು. ಮತ್ತೆ ಫುಲ್ ಅಟೆಂಡೆನ್ಸ್ ಇದೆಯಾ ಇಂಗ್ಲಿಷ್ ಅಲ್ಲಿ ಹೇಳು.
ಹ್ಞೂ ಕಣೆ, 18 ಮಾರ್ಕ್ಸ್ ಬಂದಿತ್ತು ಕೇಳು. ನನ್ ಕೊಡ್ಲೇ ಇಲ್ಲ ಮ್ಯಾಮು.
ನೀ ತಲ ಹಾಕಿದ್ರೆ ಅಟೆಂಡ್
ಏನಾದ್ರೂ ಮಾಡ್ಕೊಳ್ಳಿ ಹೇಳ.
ನಮ್ಮ ಅಪೂರ್ವಂಗೆ ಎಲ್ರಿಗೂ ಏನೇದ್ರ ಮೇಲೆ ಕ್ಯೂರಿಯಾಸಿಟಿ ಇದ್ರೆ, ಕಂಡೋರ್ ಮನೆ ವಿಷಯ ಅಂದ್ರೆ ನಮ್ಮ ಅಪೂರ್ವಂಗೆ ತುಂಬಾ ಕ್ಯೂರಿಯಾಸಿಟಿ. ಯಾರಾದ್ರೂ ಏನಾದ್ರು ಅಂತಿದ್ರೆ ಅಲ್ಲಿ ಹೋಗಿ ಕೇಳಿಸ್ಕೊಂಡ್ ಬಂದ್ಬಿಟ್ಟಿರ್ತಾಳೆ, ಸೆಂಟ್ರಲ್ಲೇ ಕೇಳಿಸ್ಕೊಂಡು ಫುಲ್ ಶಾರ್ಪ್ ಕಿವಿ ಕೊಟ್ಟು ಕೇಳಿಸ್ಕೊಂಡ್ ಬಂದಿರ್ತಾಳೆ.
ಅವಳೆ
ಬೇಜಾನ್ ಡವ್ ಮಾಡ್ತಾಳೆ ಪಾಪ. ಕುಸುಮಂಗ್ ಬೇಜಾರ್ ಮಾಡಿಸ್ಬಿಟ್ಟವಳೆ ಮೊನ್ನೆ.
ಯಾವ ಕುಸ್ಮಂಗೆ ಏನಾಯ್ತು?
ಈ ಕುಸುಮಂಗೆ ಏನೋ ಅಂದಂತೆ,
ಏನೋ
ಯಾವಾಗ್ಲೇ ಯಾವಾಗ
ಏನೋ ಅಂದೆ ನೀನು, ನಂಗೆ ಬೇಜಾರಾಗಿತ್ತು.
ಏನು ನಿನಗೇನಂದೆ ನಾನು? ಹೋಗೆ ಅವಳಿಗಂತಿದ್ದೆ ಪಾಪ.
ಏನೋ ಅಂದೆ. ಎಲ್ರಿಗೂ ಏನೇನೋ ಒಂದು ಬೇಜಾರ್ ಮಾಡಿಸ್ತಾಳೆ.
ಕೊಡ್ಸೇ ಇಲ್ಲ ಕುಸ್ಮ, ವೆರಿ ಬ್ಯಾಡ್.
ದಿನ ಕೊಡ್ಸಕ್ ನಾನೇನ್ ಕ್ಯಾಶಿಯರು? ಬಂದ್ಬಿಡು ಆಮೇಲೆ.
ಕೋಟ್ಯಾಧಿಪತಿ ಅಂದ್ರೆ ಅದ್ ನೀನೇ ನಮ್ ಕ್ಲಾಸಲ್ಲಿ.
ಮುಚ್ಚು. ಹಾ, ಏನೋ ನನ್ನ ಬಗ್ಗೆ ಕಂಪ್ಲೇಂಟ್ ಹೇಳ್ತಾ ಇದ್ದಲ್ಲ.
ಎಡಿಟು ಮಾಡಲ್ಲ, ಅಪ್ಲೋಡು ಮಾಡಲ್ಲ, ತುಂಬಾ ಲೇಟ್ ಲತೀಫ್ ನೀನ್ ಹೋಗೆಲಿ.
ಅವಳಿಗೇನ್ ಗೊತ್ತು ನನ್ನ ಹತ್ರ ಎಷ್ಟು ವ್ಲಾಗ್ಸ್ ಇದೆ, ಎಷ್ಟು ಕಷ್ಟಪಟ್ಟು ಎಡಿಟ್ ಮಾಡ್ತೀನಿ ಅಂತ.
ಏನ್ ಕಷ್ಟ ಅವಾಗ ಎಡಿಟ್ ಮಾಡಕ್ ನಿಂಗೆ ದೊಡ್ಡ ಕಷ್ಟ.
ಮಾಡು, 1.5 ಅವರ್ದು ಮಾಡು, ಗೊತ್ತಾಗುತ್ತೆ. ನೀರ್ ಚೆಲ್ತಾವಳೆ ಅಲ್ಲಿ ಹೋಗಿ ಗಿಡಕ್ಕೆ.
ಯಾಕೆ?
ಅವಳಿಗೆ ಅವಳು ವಾಟರ್ ಬಾಟ್ಲಲ್ಲಿ ಯಾರಾದ್ರು ನೀರು ಕುಡ್ದ್ಬಿಟ್ಟಿದ್ರೆ ಅಂತ ಫೀಲಿಂಗಿಗೆ ಇವಾಗ ಹೋಗಿ ಉಜ್ತಾಳೆ ಮನೆಗೆ ಹೋಗಿ ನಾನ್ ಸ್ಟಾಪು.
ಹೌದಾ?
ಸಿಕ್ಕಾಕೊಂಡವಳೆ. ಇವಾಗ ಇವಳು ಹೆಂಗ್ ಹೋಯ್ತಾಳೆ?
ಆಗಲ್ಲ ಕಣೆ, ಬೇಡ ಈ ಕಡೆ.
ಈ ಕಡೆ ಆಗಲ್ಲ.
ನಡಿ.
ಗೈಸ್, ಸಣ್ಣ ಇರೋದು ಬಂದ್ಬಿಟ್ಟೆ.
ಅಯ್ಯ. ಆ ಕಡೆಯಿಂದ ಬರೋಕ್ಕೆ ಆಗಲ್ಲ. ಇದು ನೋಡಿ, ಇವಾಗ ತೂರ್ಕೊಂಡು ಕಷ್ಟ ಪಟ್ಕೊಂಡ್ ಬಂದಿದ್ದಾಯ್ತು. ಇವಾಗ ಗ್ರೌಂಡಿಗೆ ಬಂದಿದ್ದೀವಿ. ಮಕ್ಕಳೆಲ್ಲ ಆಟ ಆಡ್ತಾವ್ರೆ. ಅವಳು ಮಾತ್ರ ಏನಕ್ಕೋ ಕಿಸಿತಾವಳೆ ಒಬ್ಳೊಬ್ಳೆ ಲೂಸ್ ಥರ.
ನನಗೆ ಟ್ಯಾಕ್ಸ್ ಆಗ್ತಾ ಇದ್ದಾಳೆ ಇವತ್ತು. ಹೊಸ ಕಾರ್ ನೋಡ್ರೆ.
ಲೇ, ನಿನಗ್ಯಾಕೆ ಹೊಸ ಕಾರು? ಮುಚ್ಚೆ.
ನಂಗೆ ಕಾರ್ ಬೇಕು.
ಸೊ
ಕೊಡ್ತೀಯಾ?
ನನ್ನ ಹತ್ರನೇ 10-20 ರೂಪಾಯಿ ಇರಲ್ಲ, ಇವಳು ಬಂದ್ಬಿಟ್ಟು ನನ್ನೇ ಕೇಳ್ತಾಳೆ. ಇಲ್ಲ, ಮಂತ್ ಸ್ಟಾರ್ಟಿಂಗ್ ಅಲ್ವಾ, ಇದೆ ಇವಾಗ.
ಹಾ, ದುಡ್ಡಿಲ್ಲ ಅನ್ನೋದು ಇವಳೊಬ್ಳೆ ನೋಡಿ.
ಇವಳು ಶಾವಿಗೆ ಬಾತ್ ತಿಂತವ್ರು. ನಂಗೆ ಶಾವಿಗೆ ನಮ್ಮ ಮನೇಲಿ ಮಾಡೋದೇ ಇಷ್ಟ ಆಗಲ್ಲ.
ನನಗೆ ಸಾವಿಗೆ ಏ ಬರ್ಲಾ?
ತಿಂತೀಯ ಶಾವಿಗೆ?
ಸಾಕು ನಂಗೆ.
ತಿಂತೀಯ ಶಾವಿಗೆ ನೀನು?
ಅದೇ ತಾನೇ. ಅಲ್ಲ ಅಲ್ಲ.
ಏಯ್, ಶಾವಿಗೆ ತಿಂತ ತಿನ್ನಲ್ವಾ ಅಪೂರ್ವ?
ನಾನು ಇಷ್ಟಪಡಲ್ಲ ಶಾವ್ಗೆನ.
ಮನೆಯಲ್ಲೂ ಶಾವಿಗೆ ಯಾವಾಗೂ ಶಾವಿಗೆ ತಿನ್ನಲ್ಲ, ಬೋರ್ ಆಗ್ಬಿಟ್ಟೈತೆ. ಬಿಟ್ರೆ ಉಪ್ಪಲ್ಲ.
ಏ, ತಿರ್ಗಿ ಈ ಕಡೆ.
ಇವ್ರ ಮನೆದ್ರಲ್ಲಿ ಉಪ್ಪಿರಲ್ಲ, ಅವ್ರ ಮನೆದ್ರಲ್ಲಿ ಉಪ್ಪು ಜಾಸ್ತಿ ಐತೆ. ನಂಗೆ ಬೇಡ, ನಂಗೆ ಸಾಕು.
ತಿರ್ಗಿ ಈ ಕಡೆ.
ಏನೇ ಅದು?
ಲುಕ್ಕೋಳು ನೋಡ್ರಿ, ಭಯ ಆಗೋಯ್ತು ಗಾಯ್.
ನಾವು ಸೀಕ್ರೆಟ್ ಎಲ್ಲ ವ್ಲಾಗ್ ಕಟ್ ಮಾಡಿಬಿಟ್ಟು ಮಾತಾಡ್ಕೊಂಡು ಆಮೇಲೆ ಕಂಟಿನ್ಯೂಷನು. ಸೊ ಟೂ ಕ್ಲಾಸ್ಗೆ ಹೋಗ್ತಾರ, ನಾವಿನ್ನ ಹೋಗ್ಬೇಕು ಇವಾಗ. 12, 12:15ವರೆಗೂ ಏನು ಬ್ರೇಕು. ಬ್ರೇಕ್ ಆದಮೇಲೆ 2 ಪೀರಿಯಡ್ಸ್ ಇದ್ಬಿಟ್ಟು ಹೋಗೋಣ ಮನೆಗೆ. ಅದು BCom class, ಮೇಲೆ BBA class, ಆ ಕಡೆ ಸ್ಕೂಲು. ಯಾರೂ ಇಲ್ಲ ಕ್ಲಾಸಲ್ಲಿ, ನಾವಿಬ್ಬರೇ ಇವಾಗ. ಅಲ್ಲಿ ಮೌರ್ಯ ಶ್ವೇತನ್ ಜೊತೆ ಹೋದ್ಲು, ಮೀತು ಏನೋ NCCದಕ್ಕೆ ಹೋದ್ಲು.
ಶ್ವೇತಾ ಯಾರು ಅಂತ ಕಮೆಂಟ್ ಮಾಡಿದ್ರೆ ಆನ್ಸರ್ ಕೊಡ್ತೀರಾ ಮೇಡಮ್ ನೀವು?
ಹ್ಞೂ.
ಏನ್ ಸ್ಮೈಲ್!
ಏನು ಮಾಡ್ತಾ ಇದೀಯ ಪೂರ್ವ?
ದೋಸೆ ತಿಂತಾ ಇದ್ದೀನಿ. ಇದನ್ನೆಲ್ಲ ವ್ಲಾಗಿಗೆ ಹಾಕ್ತಾಳೆ. ಥೂ. ಅಷ್ಟೊತ್ತು
ಇಲ್ಲೇ ಎತ್ಕೊಂಡ್ಬಿಡ್ತೀವಿ ಇವಾಗ.
ಅಷ್ಟೊತ್ತು ಕುಸ್ಮಂಗೆ, ಆಮೇಲೆ ಬೇರೆ.
ಲವ್ ನನ್ನ ಮೇಲೆ ಏನಂದೆ ನೀನು ಮೊನ್ನೆ ನನಗೆ?
ಏನಂದೆ ಹೇಳು ಆಯ್ತು.
ನಂಗೆ ಬೇಡ.
ಏನಂದೆ?
ಬೇಜಾರಾಗಿದೆ.
ಏನಂದೆ ಹೇಳು, ನನಗೆ ಗೊತ್ತಿಲ್ಲ, ನಂಗೆ ನಿಜ ನೆನಪಿಲ್ಲ. ಹೇಳು, ಕಟ್ ಮಾಡ್ಬಿಟ್ಟು ಹೇಳು ಆಮೇಲೆ
ಇವಾಗ ಕ್ಲಾಸ್ ಮುಗೀತು. ನಮ್ಮ ಮ್ಯಾಮ್ CCTV camera ಇಲ್ಲ ನಿಮ್ಮ ಕ್ಲಾಸಲ್ಲಿ, ಅದಕ್ಕೆ ಹಿಂಗೆ ಆಡ್ತಾ ಇದ್ರೆ ಕಮೆಂಟ್ ಹೇಳ್ದಂಗೆ ಅಂತ ಬೈತವ್ರೆ. ಇವಾಗ ನಾವು ಮನೆಗೆ ಹೋಗ್ತೀವಿ ಗೈಸ್.
ಅಷ್ಟೇ, ಬಾಯ್. ನನಗೆ ಹೊಟ್ಟೆ ನೋವು, ಬಾಯ್.